ನಿನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲಮೆಯ ಪೋಷಕ ಬಾಂಧವರೇ, ನಾನಿಂದು ನಿಮ್ಮೆದುರಿಗೆ ತರಬಯಸುವ ವಿಷಯ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಪ್ರತಿಯೊಬ್ಬ ನಾಗರಿಕರು ತಿಳಿದುಕೊಳ್ಳಲೇಬೇಕಾದ ಮಹತ್ವ ಹೊಂದಿರುವಂಥ ವಿಷಯ ವಸ್ತು. ನಾನು ನಿಮ್ಮೆದುರಿಗೆ ಈಗ ತರುವಂಥದ್ದು ಮೂಲಭೂತ ಹಕ್ಕುಗಳು. ಈ ಮೂಲಭೂತ ಹಕ್ಕುಗಳಲ್ಲಿ ನಮ್ಮ ದೇಶ ಸರ್ಕಾರ ನಮಗಾಗಿ ಏನೇನು ನೀಡಿದೆ ಎಂಬುದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಪರೀಕ್ಷೆಗೆ ಹೋದಾಗ ಈ ವಿಷಯದ ಮೇಲೆ ಏನಾದರೂ ವಿಷಯ ವಸ್ತು ಬಂದಿದ್ದೆ ಆದರೆ ನನ್ನ ಶ್ರಮ ಸಾರ್ಥಕವಾಗ್ತದೆ. ಸಂವಿಧಾನ ಭಾಗ 3ರಲ್ಲಿ ವಿಧಿ 12ರಿಂದ 35ರವರೆಗೆ ಸ್ಫೂರ್ತಿ ಯಾವುದಪ್ಪ ಅಂದರೆ ಅಮೆರಿಕದ ಹಕ್ಕುಗಳ ಮಸೂದೆ, ಬಿಲ್ಸ್ ಆಫ್ ರೈಟ್ಸ್. ಮೂಲತಃ ಸಂವಿಧಾನದಲ್ಲಿ 7 ಮೂಲಭೂತ ಹಕ್ಕುಗಳಿದ್ದವು. ಪ್ರಸ್ತುತ 6 ಹಕ್ಕುಗಳು ಮಾತ್ರವೇ ಇವೆ. 44ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 78ರ ಮೂಲಭೂತ ಆಸ್ತಿ ಹಕ್ಕನ್ನು ಅಳಿಸಿ ಹಾಕಲಾಗಿದೆ. ಪ್ರಸ್ತುತ ಆಸ್ತಿ ಹಕ್ಕು ವಿಧಿ 300A ಅಡಿಯಲ್ಲಿ ಕೇವಲ ಕಾನೂನು ಹಕ್ಕು ಆಗಿದೆ. ಇದು ಸಾಂವಿಧಾನಿಕ ಹಕ್ಕು ಆಗಿಲ್ಲ. ಭಾರತ ಮ್ಯಾಗ್ನಾ ಕಾರ್ಟಾ ರಾಜಕೀಯ ಪ್ರಭುತ್ವಗಳ ಉತ್ತೇಜಿಸುತ್ತದೆ, ನಿರಂಕುಶ ಆಡಳಿತವನ್ನು ತಡೆಯುತ್ತದೆ, ಶಾಸಕಾಂಗ ಮತ್ತು ಕಾರ್ಯಾಂಗದ ಮೇಲೆ ಮಿತಿಯನ್ನು ಹಾಕುತ್ತವೆ. ಯಾವುದೇ ವ್ಯಕ್ತಿಯ ಸರ್ಕಾರದ ಬದಲಾಗಿ ಕಾನೂನಿನ ಸರ್ಕಾರವನ್ನು ಸ್ಥಾಪಿಸುವ ಗುರಿ ಹೊಂದಿದೆ. ಮೂಲಭೂತ ಹಕ್ಕುಗಳು ಯಾವ್ಯಾವ ನಮಗೆ ನೀಡಿದ್ದಾರೆ ಅಥವಾ ನಾವು ಪಡ್ಕೊಂಡಿದ್ದೇವೆ ಅಂತ ತಿಳ್ಕೊಳ್ಳುವ. ಸಮಾನತೆ ಹಕ್ಕು 14ರಿಂದ 18ರವರೆಗಿನ ವಿಧಿಗಳು ಸಮಾನತೆ ಹಕ್ಕುಗಳ ಬಗ್ಗೆ ಮಾಹಿತಿ ನೀಡುತ್ತವೆ. ಸ್ವಾತಂತ್ರ್ಯದ ಹಕ್ಕು 19ರಿಂದ 22ರವರೆಗಿನ ವಿಧಿಗಳು ಸ್ವಾತಂತ್ರ್ಯದ ಹಕ್ಕುಗಳು ಯಾವ್ಯಾವು ಹೇಗೆ ಹೇಗಿರ್ತವೆ ಅದನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ವಿಧಿ 23ರಿಂದ 24ರವರೆಗೆ ಶೋಷಣೆಯ ವಿರುದ್ಧ ಹಕ್ಕುಗಳಿಗೆ ಸಂಬಂಧಿಸಿದ ಮಾಹಿತಿ ನೀಡುತ್ತವೆ. ವಿಧಿ 25ರಿಂದ 28ರವರೆಗೆ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕುಗಳಿಗೆ ಸಂಬಂಧಿಸಿದ ವಿಷಯವಾಗಿದೆ. ವಿಧಿ 29ರಿಂದ 30ರವರೆಗೆ ಸಾಂಸ್ಕೃತಿಕ ಶೈಕ್ಷಣಿಕ ಹಕ್ಕುಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ವಿಧಿ 31ರಿಂದ 32ರವರೆಗೆ ಸಾಂವಿಧಾನಿಕ ಪರಿಹಾರ ಹಕ್ಕುಗಳನ್ನು ನೋಡಬಹುದಾಗಿದೆ. ನಾಗರಿಕರಿಗೆ ಮಾತ್ರ ಇರುವ ಹಕ್ಕುಗಳು ನಾಗರಿಕರಿಗೆ ಮಾತ್ರ ಲಭ್ಯವಿದೆ, ವಿದೇಶಿಯರಿಗೆ ಅಲ್ಲ. ವಿಧಿ 15, 16, 19, 29, 30 ನಾಗರಿಕರು ಮತ್ತು ವಿದೇಶಿಯರಿಗೆ ಮಾತ್ರ, ಶತ್ರು ದೇಶದವರಿಗೆ ಲಭ್ಯವಿಲ್ಲ. ಯಾವ್ಯಾವ ಅಂದರೆ 14ನೇ ವಿಧಿ, 20ನೇ ವಿಧಿ, 21ನೇ ವಿಧಿ, 21A, 22, 23, 24, 25, 26, 27, 28. ನಾಗರಿಕರ ವಿರುದ್ಧದ ಹಕ್ಕುಗಳು ಪ್ರಭುತ್ವ ಮಾತ್ರವಲ್ಲ, ನಾಗರಿಕರ ವಿರುದ್ಧವೂ ಲಭ್ಯವಿರುವ ಮೂಲಭೂತ ಹಕ್ಕುಗಳಿವೆ. ಅವು ಯಾವುವು ಅಂದರೆ ವಿಧಿ 15, 17, 23, 24, 32. ಅವೇನೆಂದರೆ ಕೇವಲ ಹೇಬಿಯಸ್ ಕಾರ್ಪಸ್ ಮೂಲಭೂತ ಹಕ್ಕುಗಳ ವೈಶಿಷ್ಟ್ಯಗಳು. ಹಕ್ಕುಗಳು ನಿರಂಕುಶವಲ್ಲ, ಬದಲಾಗಿ ದಕ್ಷತೆಯುಳ್ಳಂಥವು. ಅವುಗಳ ಮೇಲೆ ಸಕಾರಣವಾದ ನಿರ್ಬಂಧಗಳನ್ನು ವಿಧಿಸಬಹುದಾಗಿದೆ. ಇಲ್ಲ ಸ್ಕಿಪ್ ಮಾಡದೆ ಪ್ರತಿಯೊಂದು ನೋಡ್ತಾ ಹೋದರೆ ಮಾತ್ರ ವಿಷಯ ಅರ್ಥವಾಗ್ತದೆ. ಅವುಗಳಲ್ಲಿ ಹೆಚ್ಚಿನವು ರಾಜ್ಯದ ಅನಿಯಂತ್ರಿತ ಕ್ರಮದ ವಿರುದ್ಧ ಲಭ್ಯವಿವೆ. ಕೆಲವು ಹಕ್ಕುಗಳು ವಿನಾಯಿತಿಗಳೊಂದಿಗೆ ಖಾಸಗಿ ವ್ಯಕ್ತಿಗಳ ಕ್ರಿಯೆಯ ವಿರುದ್ಧವೂ ಲಭ್ಯವಿದೆ. ಹಕ್ಕುಗಳಲ್ಲಿ ಹೆಚ್ಚಿನವು ಋಣಾತ್ಮಕ ಅರ್ಥವನ್ನು ಹೊಂದಿವೆ, ಅಂದರೆ ಅವು ರಾಜ್ಯದ ಅಧಿಕಾರದ ಮೇಲೆ ಮಿತಿಗಳನ್ನು ಇರಿಸುತ್ತವೆ. ಆದರೆ ಕೆಲವು ಧನಾತ್ಮಕ ಅರ್ಥವನ್ನು ಹೊಂದಿವೆ, ಅಂದರೆ ನಾಗರಿಕರಿಗೆ ಕೆಲವು ಸವಲತ್ತುಗಳನ್ನು ನೀಡುತ್ತವೆ. ಹಕ್ಕುಗಳು ನ್ಯಾಯಾಂಗ ವಿಚಾರಣೆಗೆ ಅರ್ಹವಾಗಿವೆ. ಸುಪ್ರೀಂ ಕೋರ್ಟ್ ವಿಧಿ 32ರ ವಿಧಿ, ಹೈಕೋರ್ಟ್ ಲೇಖನ 226ಗಳಿಂದ ಹಕ್ಕುಗಳ ಸಮರ್ಥನೆ ಮತ್ತು ಖಾತರಿ ನೀಡಲಾಗುತ್ತದೆ. ಹಕ್ಕುಗಳು ಶಾಶ್ವತವಲ್ಲ, ತಿದ್ದುಪಡಿ ಮಾಡಬಹುದು. 20ನೇ ವಿಧಿ ಮತ್ತು 21ರ ಮೂಲಕ ಖಾತರಿಪಡಿಸುವ ಹಕ್ಕುಗಳನ್ನು ಹೊರತುಪಡಿಸಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಕಾರ್ಯಾಚರಣೆಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳನ್ನು ಅಮಾನತುಗೊಳಿಸಬಹುದು. ಹಕ್ಕುಗಳ ಕಾರ್ಯವ್ಯಾಪ್ತಿಯು ವಿಧಿ 31A, 31B, 31C ಇಂದ ಸೀಮಿತವಾಗಿದೆ. ಯಾವುದೇ ಪ್ರದೇಶದಲ್ಲಿ ಮಾರ್ಷಲ್ ಕಾನೂನು ಜಾರಿಯಲ್ಲಿರುವಾಗ ಹಕ್ಕುಗಳ ಬಳಕೆಯನ್ನು ನಿರ್ಬಂಧಿಸಬಹುದು. ಅವುಗಳಲ್ಲಿ ಹೆಚ್ಚಿನವುಗಳನ್ನು ನೇರವಾಗಿ ಜಾರಿಗೊಳಿಸಬಹುದಾಗಿದೆ. ಕೆಲವಕ್ಕೆ ಮಾತ್ರ ಸಂಸತ್ತಿನ ಕಾನೂನು ಅಗತ್ಯ. ಉದಾಹರಣೆ 21A POA ಕಾಯ್ದೆ 1989. ವಿಧಿ 22 12ರಲ್ಲಿ ಪ್ರಭುತ್ವದ ವ್ಯಾಖ್ಯಾನವನ್ನು ಇಲ್ಲಿ ಹೇಳ್ಕೊಡ್ತಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಶಾಸಕಾಂಗಗಳು, ಸ್ಥಳೀಯ ಅಧಿಕಾರಿಗಳು, ಶಾಸನಬದ್ಧ ಅಥವಾ ಶಾಸನಬದ್ಧವಲ್ಲದ ಅಧಿಕಾರಿಗಳು, LIC, ONGC, SIIL, SEIL, ಸಾರ್ವಜನಿಕ ವಲಯದ ಉದ್ಯಮಗಳು ಇತ್ಯಾದಿ. 13ನೇ ವಿಧಿಯಲ್ಲಿ ಮೂಲಭೂತ ಹಕ್ಕುಗಳೊಂದಿಗೆ ಅಸಮಂಜಸವಾಗಿರುವ ಎಲ್ಲ ಕಾನೂನುಗಳು ಅನೂರ್ಜಿತವಾಗಿರುತ್ತವೆ. ಇದು ನ್ಯಾಯಾಂಗ ಪರಿಶೀಲನೆಗೆ ಆಧಾರವಾಗಿದೆ. 13ರ ವಿಧಿ ನಿಬಂಧನೆಗಳು ಈ ಕೆಳಗಿನ ಕಾನೂನುಗಳಿಗೆ ಅನ್ವಯಿಸುತ್ತವೆ. ಸಂಸತ್ತಿನ ಕಾನೂನುಗಳು, ರಾಜ್ಯ ಶಾಸಕಾಂಗ ಅಥವಾ ಸುಗ್ರೀವಾಜ್ಞೆಗಳು ಅಥವಾ ಕಾನೂನಿನ ಶಾಸನೇತರ ಮೂಲಗಳು, ನಿಯೋಜಿತ ಶಾಸನ ಅಥವಾ ಪದಗಳ ಕಾನೂನು ವೈಯಕ್ತಿಕ ಕಾನೂನುಗಳಿಗೆ ಅನ್ವಯಿಸುವುದಿಲ್ಲ. 14ನೇ ವಿಧಿ ಏನು ಹೇಳ್ತಪ್ಪ ಅಂದರೆ, ಇದು ಎರಡು ಪರಿಕಲ್ಪನೆಗಳನ್ನು ಹೊಂದಿದೆ. ಕಾನೂನಿನ ಮುಂದೆ ಸಮಾನತೆ, ಈಕ್ವಾಲಿಟಿ ಬಿಫೋರ್ the law, ಕಾನೂನಿನ ಸಮಾನ ರಕ್ಷಣೆ, equal protection of the laws. ಕಾನೂನಿನ ಮುಂದೆ ಸಮಾನತೆ ಅಂದರೆ ನಕಾರಾತ್ಮಕ ಪರಿಕಲ್ಪನೆ. ಯಾವುದೇ ವ್ಯಕ್ತಿಯು ಪರವಾಗಿ ಯಾವುದೇ ವಿಶೇಷ ಸವಲತ್ತುಗಳ ಅನುಪಸ್ಥಿತಿ, ಸಾಮಾನ್ಯ ಕಾನೂನಿಗೆ ಎಲ್ಲ ವ್ಯಕ್ತಿಗಳ ಸಮಾನ ಅಧೀನತೆ. ಯಾವುದೇ ವ್ಯಕ್ತಿ ಕಾನೂನಿಗಿಂತ ಮೇಲಿಲ್ಲ. ಕಾನೂನಿನ ಸಮಾನ ರಕ್ಷಣೆ ಧನಾತ್ಮಕ ಪರಿಕಲ್ಪನೆಯಲ್ಲಿ ನೋಡೋದಾದರೆ, ಸಮಾನ ಸಂದರ್ಭಗಳಲ್ಲಿ ಸಮಾನ ಉಪಚಾರ, ಸಮಾನವಾಗಿ ನೆಲೆಸಿರುವ ಎಲ್ಲ ಜನರಿಗೆ ಒಂದೇ ಕಾನೂನಿನ ಅನ್ವಯ.
ಸದೃಶವನ್ನು ತಾರತಮ್ಯವಿಲ್ಲದೆ ಸಮಾನವಾಗಿ ಪರಿಗಣಿಸಬೇಕು. ಕಾನೂನಿನ ನಿಯಮವು, ರೂಲ್ ಆಫ್ ಲಾ, ಮೂಲಭೂತ ರಚನೆಯ ಒಂದು ಭಾಗವಾಗಿದೆ. ವಿನಾಯಿತಿಗಳು ಏನೇನು ಸಿಗ್ತಾವಪ್ಪ ಇದರಲ್ಲಿ ಅಂದರೆ, ಭಾರತ ರಾಷ್ಟ್ರಪತಿ, ರಾಜ್ಯದ ರಾಜ್ಯಪಾಲರು ತಮ್ಮ ಹುದ್ದೆಯಲ್ಲಿರುವಾಗ ಅಧಿಕಾರ ಮತ್ತು ಕರ್ತವ್ಯಗಳು ಪಾಲನೆಗಾಗಿ ಯಾವುದೇ ನ್ಯಾಯಾಲಯಕ್ಕೆ ಉತ್ತರಿಸಬೇಕಾಗಿಲ್ಲ. ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳನ್ನು ಪ್ರಾರಂಭಿಸಲಾಗುವುದಿಲ್ಲ. ಯಾವುದೇ ನ್ಯಾಯಾಲಯವು ನೀಡಿದ ಬಂಧನ ಅಥವಾ ಸೆರೆವಾಸಕ್ಕೆ ಯಾವುದೇ ಪ್ರಕ್ರಿಯೆ ನೀಡಬೇಕಾಗಿಲ್ಲ. ವಿದೇಶಿ ಸಾರ್ವಭೌಮರು, ರಾಯಭಾರಿಗಳು ಮತ್ತು ರಾಜತಾಂತ್ರಿಕರು, ವಿಶ್ವಸಂಸ್ಥೆ ಮತ್ತು ಅದರ ಸಂಸ್ಥೆಗಳಿಗೆ 14ನೇ ವಿಧಿ ಅನ್ವಯಿಸುವುದಿಲ್ಲ. 31C, 39B, 39C ಅಡಿಯಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಅನುಷ್ಠಾನಗೊಳಿಸಲು ರಚಿಸಲಾದ ಕಾನೂನುಗಳಾಗಿವೆ. 105ನೇ ವಿಧಿ, 195ನೇ, 94ನೇ ವಿಧಿ ಶಾಸಕರು ಮತ್ತು ಸಂಸದರು ಶಾಸಕಾಂಗದ ಒಳಗೆ ತಮ್ಮ ಯಾವುದೇ ಕ್ರಿಯೆಗೆ ಜವಾಬ್ದಾರರಾಗಿರುವುದಿಲ್ಲ. ವಿಧಿ 361A ಸಂಸತ್ತಿನ ಮತ್ತು ರಾಜ್ಯ ಸರ್ಕಾರ ಶಾಸಕಾಂಗದ ನಡಾವಳಿಗಳನ್ನು ಪ್ರಕಟಿಸುವ ನಿಜವಾದ ಮಾಧ್ಯಮ ವರದಿಗೆ ಯಾವುದೇ ವ್ಯಕ್ತಿ ಜವಾಬ್ದಾರನಾಗಿರುವುದಿಲ್ಲ. 15 ವಿಧಿ ಏನು ಹೇಳ್ತ ನೋಡ್ಕೊಂಬರುವ, ಜನಾಂಗ, ಧರ್ಮ, ಜಾತಿ, ಲಿಂಗ ಅಥವಾ ಹುಟ್ಟಿದ ಸ್ಥಳದ ಆಧಾರದ ಮೇಲೆ ನಾಗರಿಕರ ನಡುವೆ ಯಾವುದೇ ತಾರತಮ್ಯ ಮಾಡಬಾರದು. ಅಂದರೆ ಇತರ ಆಧಾರದ ಮೇಲೆ ತಾರತಮ್ಯವನ್ನು ಅನುಮತಿಸಲಾಗಿದೆ. ಅಂಗಡಿಗಳು, ಸಾರ್ವಜನಿಕ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು, ಸಾರ್ವಜನಿಕ ಮನೋರಂಜನಾ ಸ್ಥಳಗಳಿಗೆ ಪ್ರವೇಶವನ್ನು ನೀಡುವಲ್ಲಿ ಯಾವುದೇ ತಾರತಮ್ಯವಿಲ್ಲ, ಪ್ರಭುತ್ವಕ್ಕೆ ಅನ್ವಯಿಸುತ್ತವೆ. ಸಾರ್ವಜನಿಕರಿಗಾಗಿ ಪ್ರಭುತ್ವದ ನಿಧಿಯಿಂದ ನಿರ್ವಹಿಸಲ್ಪಡುವ ಬಾವಿಗಳು, ತೊಟ್ಟಿಗಳು, ಸ್ನಾನಘಟ್ಟಗಳ ಬಳಕೆಯಲ್ಲಿ ಯಾವುದೇ ತಾರತಮ್ಯವಿಲ್ಲ. ನಾಗರಿಕರು ಮತ್ತು ಪ್ರಭುತ್ವ ಎರಡಕ್ಕೂ ಅನ್ವಯಿಸುತ್ತವೆ. ಮೊದಲೇ ಇತ್ತು ಕಾನೂನು, ಈಗ ಕಾನೂನಾಗಿದೆ. ಇಲ್ಲಿ ಯಾರೂ ಕೂಡ ವ್ಯತ್ಯಾಸ ಮಾಡುವ ಹಾಗಿಲ್ಲ. ವಿನಾಯಿತಿಗಳು ಏನು ಅನ್ನೋದು ನೋಡ್ಕೊಂಡು ಬರುವ. ಮಹಿಳೆಯರು ಮತ್ತು ಮಕ್ಕಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳ ನಾಗರಿಕರು. 2005ರ 93ರ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳನ್ನು ಹೊರತುಪಡಿಸಿ ಹಿಂದುಳಿದ ವರ್ಗಗಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿ. ರಾಜ್ಯದ ಶಿಕ್ಷಣ ಸಂಸ್ಥೆಗಳು ಮತ್ತು ಉದ್ಯೋಗಗಳಲ್ಲಿ ಹಿಂದುಳಿದ ವರ್ಗಗಳಿಗೆ 27ರಷ್ಟು ಮೀಸಲಾತಿ. OBC ಮೀಸಲಾತಿಗೆ ಮೇಲ್ಪದರದ ನಿಬಂಧನೆಗಳು ಅನ್ವಯಿಸುತ್ತವೆ. ವಿಧಿ 16 ನೋಡ್ಕೊಂಡು ಬರುವ ಮೂಲಭೂತ ಹಕ್ಕುಗಳಲ್ಲಿ ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನತೆ ಅವಕಾಶ. ಯಾವುದೇ ನಾಗರಿಕರನ್ನು ಪ್ರಭುತ್ವದ ಅಡಿಯಲ್ಲಿ ಯಾವುದೇ ಹುದ್ದೆಯ ಉದ್ಯೋಗಕ್ಕೆ ಕೇವಲ ಧರ್ಮ, ಜನಾಂಗ, ಜಾತಿ, ಲಿಂಗ, ವಂಶಸ್ಥರು, ಜನ್ಮಸ್ಥಳ ಅಥವಾ ವಾಸಸ್ಥಳದ ಆಧಾರದ ಮೇಲೆ ಅನರ್ಹಗೊಳಿಸಬಾರದು ಅಥವಾ ತಾರತಮ್ಯ ಮಾಡಬಾರದು. ವಿಧಿ 15ರ ಅಡಿಯಲ್ಲಿ ವಂಶಸ್ಥ ಮತ್ತು ವಾಸಸ್ಥಳದ ನಿಬಂಧನೆಗಳು ಇಲ್ಲ.
ವಿನಾಯಿತಿಗಳು: ಕೆಲವು ರೀತಿಯ ಉದ್ಯೋಗಗಳಿಗೆ ನಿವಾಸದ ಷರತ್ತನ್ನು ವಿಧಿಸಬಹುದು, ಸಂಸತ್ತಿನಿಂದ ಮಾತ್ರ. ಉದಾಹರಣೆ, ಆಂಧ್ರ ಪ್ರದೇಶದ 371D. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಮೀಸಲಾತಿ ರಾಜ್ಯ ಒದಗಿಸಬಹುದು. ಧಾರ್ಮಿಕ ಸಂಬಂಧಿಸಿದ ಹುದ್ದೆಯು ಪದಾಧಿಕಾರಿ ಅಥವಾ ಪಂಗಡದ ನಿರ್ದಿಷ್ಟ ಧರ್ಮಕ್ಕೆ ಸೇರಿದ ಸಂಸ್ಥೆಗಳು. ಮೀಸಲಾತಿ ನೋಡೋದಾದರೆ, 1979ರಲ್ಲಿ ಸಂವಿಧಾನದ 340ನೇ ವಿಧಿಯ ಅಡಿಯಲ್ಲಿ ಮಂಡಲ ಆಯೋಗವನ್ನು ನೇಮಿಸಲಾಗಿತ್ತು. ಇದು ಜನಸಂಖ್ಯೆಯ 52ರಷ್ಟನ್ನು ಹಿಂದುಳಿದ ವರ್ಗಗಳೆಂದು ಗುರುತಿಸಿತು ಮತ್ತು 22ರಷ್ಟು ಮೀಸಲಾತಿಯನ್ನು ಶಿಫಾರಸು ಕೂಡ ಮಾಡಿತ್ತು. ಇಂದಿರಾ ಸಾಹ್ನಿ ತೀರ್ಪು 1992ನೇ ಸಾಲಿನಲ್ಲಿ ಬಂದಿದ್ದು. ಒಟ್ಟು ಮೀಸಲಾತಿಗಳು ಶೇಕಡ 50ರಷ್ಟು ಮೀರಬಾರದು, ಮುಂದಕ್ಕೊಯ್ದ ಉದ್ಯೋಗಗಳು ಸೇರಿದಂತೆ. ಅರ್ಹತೆಗೆ ಧಕ್ಕೆಯಾಗುವಂತಿಲ್ಲ. ಪ್ರವೇಶ ಹಂತದಲ್ಲಿ ಮಾತ್ರ ಮೀಸಲಾತಿಯನ್ನು ನೀಡಬೇಕು, ಬಡ್ತಿಯಲ್ಲ. ಒಬಿಸಿಗಳಲ್ಲಿ ಸುಧಾರಿತ ಜಾತಿಗಳನ್ನು ಮೀಸಲಾತಿಯಿಂದ ಹೊರಗಿಡಲು ಮೇಲ್ಪದರದ ನಿಬಂಧನೆಗಳು. ರಾಮನಂದನ್ ಸಮಿತಿಯನ್ನು ಒಬಿಸಿಯಲ್ಲಿ ಮೇಲ್ಪದರಕ್ಕೆ ಸೇರಿದ ಜಾತಿಗಳನ್ನು ಗುರುತಿಸಲು ನೇಮಿಸಲಾಗಿತ್ತು. ಸರ್ಕಾರದ ಈ ಸಮಿತಿಯು ಶಿಫಾರಸನ್ನು ಅನುಮೋದಿಸಿತು. ಸವಿವರವಾಗಿ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ವಿಷಯವನ್ನು ಸ್ಕಿಪ್ ಮಾಡದೆ ಅಭ್ಯಾಸ ಮಾಡಿಕೊಳ್ಳಿ, ನಿಮ್ಮ ನೆರವಿಗೆ ಬರಲಿ. 76ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1994 ನ್ಯಾಯಾಂಗ ಪರಿಶೀಲನೆಯಿಂದ ಹೊರಗಿಡಲು ತಮಿಳುನಾಡಿನ 69ರಷ್ಟು ಮೀಸಲಾತಿಯನ್ನು 9 ಪರಿಶೀಲನೆಗೆ ಸೇರಿಸಲಾಯಿತು. 77ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 95 ಇದು ಸರ್ಕಾರದ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಮರ್ಪಕ ಪ್ರಾತಿನಿಧ್ಯವಿಲ್ಲದಿದ್ದರೆ ಅವರಿಗೆ ಬಡ್ತಿಗಳಲ್ಲಿ ಮೀಸಲಾತಿಯನ್ನು ಒದಗಿಸುತ್ತದೆ. 81ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2000 ಇದು ಶೇಕಡ 50ರಷ್ಟು ಮಿತಿಯನ್ನು ದಾಟಿದರೂ ಸಹ ಉಳಿದುಕೊಂಡ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ರಾಜ್ಯ ಅಧಿಕಾರ ನೀಡುತ್ತದೆ. 85ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2001ರ ಜೂನ್ 95ರಿಂದ ಪೂರ್ವಾನ್ವಯ ಪರಿಣಾಮದೊಂದಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ತತ್ಪರಿಣಾಮವಾದ ಹಿರಿತನವನ್ನು ಒದಗಿಸುತ್ತವೆ. 103ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2019 15 ಮತ್ತು 16ನೇ ವಿಧಿಗಳನ್ನು ತಿದ್ದುಪಡಿ ಮಾಡಿವೆ. ಮೀಸಲಾತಿ ಇಲ್ಲದೆ ವರ್ಗಕ್ಕೆ ಸೇರಿದ ಆರ್ಥಿಕವಾಗಿ ದುರ್ಬಲವಾದ ವರ್ಗದವರಿಗೆ ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ 10ರಷ್ಟು ಮೀಸಲಾತಿಯನ್ನು ಒದಗಿಸುತ್ತವೆ. ಧನ್ಯವಾದಗಳು. ನಾಳೆ ಇದೇ ಮೂಲಭೂತ ಹಕ್ಕುಗಳ ಇನ್ನೊಂದು ಸಂಚಿಕೆಯನ್ನೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ತಾವು ಅಭ್ಯಾಸ ಮಾಡ್ಕೊಳ್ಳಿ, ಬೇರೆಯವರು ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ನೆರವನ್ನು ನೀಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕಿಂತ ಒಂದು ವಿಷಯಗಳನ್ನ ತೆಗೆದುಕೊಂಡು ನಿಮ್ಮ ಹತ್ರ ಬರ್ತೇನೆ. ನಿಮ್ಮ ಬೆಂಬಲವೇ ನನ್ನ ಧ್ವನಿ ವಿಶಾಲ ವ್ಯಾಪ್ತಿಗೆ ಒಳಪಡಲು ಕಾರಣವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.